ಪತ್ರಿಕಾ ವರದಿಗಾರರು, ದೃಶ್ಯ ಮಾಧ್ಯಮದವರು ಹಾಗೂ ಸುದ್ದಿ ಮಾಧ್ಯಮದವರಿಗೆ ಆತ್ಮೀಯ ಸ್ವಾಗತ. ಈ ದಿನ ಮೈಸೂರು ಜಿಲ್ಲಾ ಹಾಲುಮತ ಮಹಾಸಭಾ ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ರಾಮಕೃಷ್ಣಾದ ನಾನು ಹಿರಿಯ ವಕೀಲನಾಗಿ ಹಾಲುಮತ ಮಹಾಸಭಾದ ಕಾನೂನು ಸಲಹೆಗಾರನಾಗಿರ್ತೇನೆ. ಅದೇ ರೀತಿ ಹಾಲುಮತ ಮಹಾಸಭಾದ ನಾಗೇಶ್ ಜಿಲ್ಲಾ ಕಾರ್ಯದರ್ಶಿಯಾಗಿರುತ್ತಾರೆ ಮತ್ತು ಮಾದೇಸ್ವಾಮಿ ಕುರುಬ ಸಮಾಜದ ಮುಖಂಡರಾಗಿರುತ್ತಾರೆ ಮತ್ತು ಮಾದೇಗೌಡರು ಬಿ ಎಸ್ ಎನ್ ಎಲ್ ನಿವೃತ್ತ ಅಧಿಕಾರಿಯಾಗಿದ್ದು ಕುರುಬ ಸಮಾಜದ ಮುಖಂಡರಾಗಿರುತ್ತಾರೆ. ಅದೇ ರೀತಿ ಸುರೇಶ್ ಗೌಡರು ಹಾಲುಮತ ಮಹಾಸಭಾದ ಉಪಾಧ್ಯಕ್ಷರಾಗಿರುತ್ತಾರೆ. ಈ ದಿನ ನಾವು ಈ ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಏನಂತ ಹೇಳಿದ್ರೆ, ಈ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕುರುಬ ಸಮಾಜಕ್ಕೆ ಯಾವುದೇ ಆದ್ಯತೆಯನ್ನ ರಾಷ್ಟ್ರೀಯ ಪಕ್ಷಗಳಾದ ಕಾಂಗ್ರೆಸ್ ಪಕ್ಷ ಆಗಲಿ, ಬಿಜೆಪಿ ಪಕ್ಷ ಆಗಲಿ ಮತ್ತು ಸ್ಥಳೀಯ ಜನತಾದಳ, ಜಾತ್ಯತೀತ ಜನತಾದಳ ಪಕ್ಷವಾಗಲಿ ಯಾವುದೇ ಆದ್ಯತೆಯನ್ನ ನೀಡ್ತಾ ಇಲ್ಲ. ನಾವು ಭಾರತ ದೇಶಾದ್ಯಂತ ಕುರುಬ ಸಮಾಜ ಅತ್ಯಧಿಕ ಸಂಖ್ಯೆಯಲ್ಲಿದೆ. ಅದರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ತೃತೀಯ ಸ್ಥಾನದಲ್ಲಿದ್ದೇವೆ. ಎಂಬತ್ತು ಲಕ್ಷಕ್ಕಿಂತ ಹೆಚ್ಚು ಮತದಾರರಿದ್ದಾರೆ ಇದ್ದೀವಿ. ಆದರೂ ಸಹ ಯಾವುದೇ ಪಕ್ಷದವರು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ನಮಗೆ ಯಾವುದೇ ಸ್ಥಾನವನ್ನ ನೀಡೋದಕ್ಕೆ ಮುಂದಾಗ್ತಾ ಇಲ್ಲ. ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಸಿ ಎಚ್ ವಿಜಯಶಂಕರ್ ಅವರಿಗೆ ನಮಗೆ ಟಿಕೆಟ್ ಅನ್ನ ಕೊಡಬೇಕು ಅಂತ ಒತ್ತಾಯ ಪಡಿಸ್ತಾ ಇದೀವಿ. ಆದ್ರೂ ಸಹ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಇದು ನಿಮ್ಮ ಎಲ್ಲಾ ಪತ್ರಿಕೆಗಳಲ್ಲೂ ಸಹ ನೀವು ನೋಡ್ತಾ ಇದ್ದೀರಿ. ಇದರ ಉದ್ದೇಶ ಏನು? ನಾವು ಮೂರನೇ ಪ್ರಬಲ ಸಮಾಜದವರಾಗಿದ್ರೂ ಸಹ ನಾವು ಯಾವುದೇ ಸಮಾಜದ ವಿರೋಧಿಗಳಾಗಿ ನಾವು ಮಾತಾಡ್ತಾ ಇಲ್ಲ. ಸಾಮಾಜಿಕ ನ್ಯಾಯದಡಿಯಲ್ಲಿ ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದ್ದೀವಿ. ಇಲ್ಲಿ ಈ ಮೈಸೂರು ಜಿಲ್ಲೆಯಲ್ಲಿ ನೀವು ಕಂಡಂತೆ ಹುಣಸೂರು, ಪಿರಿಯಾಪಟ್ಟಣ, ಕೆ ಆರ್ ನಗರ, ಚಾಮರಾಜ, ಚಾಮುಂಡೇಶ್ವರಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ನಮ್ಮ ಮತದಾರರು, ನಮ್ಮ ಕುರುಬ ಸಮಾಜದ ಮತದಾರರು ಮೂವತ್ತು ಸಾವಿರ, ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚಿಗೆ ಇದೆ. ಅದೇ ರೀತಿ ನಮಗೆ ಹಾಸನದಲ್ಲಿ ಏನ್ ಕೊಡ್ತಾ ಇಲ್ಲ, ಅದೇ ರೀತಿ ಮಂಡ್ಯದಲ್ಲಿ ಏನ್ ಕೊಡ್ತಾ ಇಲ್ಲ, ಅದೇ ರೀತಿ ತುಮಕೂರಲ್ಲಿ ಏನ್ ಕೊಡ್ತಾ ಇಲ್ಲ. ನಾವು ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಒಂದು ವಿಧಾನಸಭಾ ಕ್ಷೇತ್ರದಲ್ಲೂ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮತದಾರರಿದ್ದೀವಿ. ಆದರೂ ಸಹ ಎಲ್ಲಾ ಪಕ್ಷಗಳು ಸಹ ನಮ್ಮನ್ನ ಮಲತಾಯಿ ಧೋರಣೆ ತೋರಿಸ್ತಾ ಇದೆ. ನಮ್ಮ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ನಮಗೆ ಒಂದು ಸ್ಥಾನ ಕೊಡೋದಕ್ಕೂ ಸಹ ಮುಂದೆ ಬರ್ತಾ ಇಲ್ಲ. ಇದು ನಮ್ಮ ದುರದೃಷ್ಟಕರ. ಅದನ್ನ ನಾವು ಖಂಡಿಸ್ತೀವಿ. ಒಂದು ವೇಳೆ ನಮಗೆ ಯಾವುದೇ ಸ್ಥಾನಮಾನನ ನೀಡದೇ ಇದ್ರೆ ಮತ್ತು ಲೋಕಸಭಾ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಸಮಾಜಕ್ಕೆ ಟಿಕೆಟ್ ಅನ್ನ ಕೊಡದೇ ಇದ್ರೆ ಅದನ್ನ ಪ್ರತಿಫಲನ ಪ್ರತಿಯೊಂದು ಪಕ್ಷದವರು ಸಹ ಅನುಭವಿಸಬೇಕಾಗುತ್ತೆ ಅಂತ ನಾವು ಈ ಮೂಲಕ ಮಾಧ್ಯಮ ಮಿತ್ರರ ಮೂಲಕ ಎಚ್ಚರಿಸ್ತಾ ಇದ್ದೀವಿ. ಆ ಕಾರಣದಿಂದ ಈ ಪತ್ರಿಕಾಗೋಷ್ಠಿನ ನಾವು ಈ ದಿನ ಕರೆದಿದ್ದೀವಿ. ಇದಕ್ಕೆ ನೀವು ಪತ್ರಿಕಾ ಮಿತ್ರರು ಸಹಕರಿಸಬೇಕು. ಇದನ್ನ ನಾವು ಪ್ರಜಾಪ್ರಭುತ್ವದ ಉದ್ದೇಶ ಇಟ್ಕೊಂಡು ಏನು ನಮ್ಮ ಭಾರತೀಯ ಸಂವಿಧಾನದಲ್ಲಿ ಸಾಮಾಜಿಕ ನ್ಯಾಯ ಅಂತ ಏನಿದೆ ಅದರ ಅಡಿಯಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ನಾವು ಯಾವುದೇ ವೈಯಕ್ತಿಕವಾಗಿ ಮಾತಾಡ್ತಾ ಇಲ್ಲ. ನಮಗೂ ಸಹ ಆದ್ಯತೆಯನ್ನ ನೀಡಬೇಕು, ನಮಗೂ ಅವಕಾಶ ಮಾಡಿಕೊಡ್ಬೇಕು. ನಾವು ಮೈಸೂರಿನಲ್ಲಿ, ಧಾರವಾಡದಲ್ಲಿ ಮತ್ತು ಅದೇ ರೀತಿ ಆ, ಹಾವೇರಿನಲ್ಲಿ, ಬಾಗಲಕೋಟೆ, ಕೊಪ್ಪಳ, ಬೆಳಗಾವಿ ಎಲ್ಲ ಕಡೆ ಹೆಚ್ಚಿನ ಸಂಖ್ಯೆ ಇದೆ. ಇದರ ಬಗ್ಗೆ ನಮ್ಮ ಹಾಲುಮತ ಮಹಾಸಭಾದಿಂದ ಈಗ ಆಲ್ರೆಡಿ ಮನವಿ ಕೊಟ್ಟಿದ್ದೀವಿ ರಾಜಕೀಯ ಪಕ್ಷಗಳಿಗೆ. ಆದರೂ ಸಹ ಅದನ್ನ ಪರಿಗಣನೆಗೆ ತಗೊಳ್ತಾ ಇಲ್ಲ. ಅದನ್ನ ನಾವು ಖಂಡಿಸ್ತೀವಿ. ಆ ವಿಚಾರವಾಗಿ ತಮ್ಮ ಪತ್ರಿಕಾಗೋಷ್ಠಿನ ಈ ದಿನ ಕರೆದಿದ್ದೀವಿ.
ಯಾವ್ಯಾವ ಪಾರ್ಟಿಗೆ ಮನವಿ ಕೊಟ್ಟಿದ್ರಿ ರಾಷ್ಟ್ರೀಯ?
ಸರ್,
ಯಾವ್ಯಾವ ಪಾರ್ಟಿ?
ಮೂರು ಪಾರ್ಟಿಗೂ ಕೊಟ್ಟಿದ್ದೀವಿ, ಮೂರು ಪಾರ್ಟಿಗೂ ಕೊಟ್ಟಿದ್ದೀವಿ. ಸ್ನೇಹಿತರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾವು ಕಳೆದ ಎಂ ಎಲ್ ಎ ಎಲೆಕ್ಷನ್ಗಳಿಂದನೂ ಮನವಿ ಎಲ್ಲಾ ಪಕ್ಷಗಳಿಗೂ ಕೊಡ್ಕೊಂಡು ಬರ್ತಾ ಇದ್ವಿ. ಬಹುಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಈ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳೇನಿದೆ, ಆ ಇಪ್ಪತ್ತೆಂಟು ಲೋಕ ಲೋಕಸಭಾ ಕ್ಷೇತ್ರಗಳಲ್ಲೂ ಒಂದೆರಡು ಕ್ಷೇತ್ರ ಬಿಟ್ಟರೆ ಎಲ್ಲಾ ಲೋಕಸಭಾ ಕ್ಷೇತ್ರದಲ್ಲೂ ಕನಿಷ್ಠ ಎರಡೂವರೆಯಿಂದ ಮತದಾರರಂತೂ ನಾವು ಇದ್ದೇ ಇದ್ದೀವಿ. ನಮ್ಮ ಸಮುದಾಯದವರು ನಾವು ಬೇರೆ ಎರಡೂವರೆ ಲಕ್ಷ ಮತದಾರರಂತೂ ಇದ್ದೇ ಇದ್ದೀವಿ.
ಎರಡೂವರೆ ಲಕ್ಷ.
ಅದರಿಂದ ನಾವು ಇತರೆ ಸಮುದಾಯ ಕೊಡ್ತೀರಾ, ನಾವು ಬೇರೆ ಸಮುದಾಯದ ಪ್ರಶ್ನೆ ಮಾಡ್ತಿಲ್ಲ. ನಮ್ಮ ಸಮುದಾಯಕ್ಕೆ ಏನ್ ಕೊಡ್ಬೇಕು ಅದ್ರ ಹಕ್ಕನ್ನ ನಾವು ಕೇಳ್ತಾ ಇದ್ವಿ. ಈ ಸಮಯದಲ್ಲಿ ನಾವು ಭಿಕ್ಷೆ ಅಂತೂ ಬೇಡ ಸಮಯ ಅಂತೂ ಬಂದಿಲ್ಲ. ಯಾಕಂದ್ರೆ ಬಹುಪಾಲು ನಾವು ಮುಖ್ಯವಾಗಿ ಇಲ್ಲಿ ಪ್ರಶ್ನೆ ಮಾಡ್ತಾ ಇರೋದು ಕಾಂಗ್ರೆಸ್ ಪಕ್ಷನ ಮುಖ್ಯವಾಗಿ ಒತ್ತಾಯ ಮಾಡ್ಬೇಕಾಗುತ್ತೆ. ಈ ಸಮ್ಮಿಶ್ರ ಸರ್ಕಾರ ಏನಿದೆ, ಈ ಕಾಂಗ್ರೆಸ್ ಪಕ್ಷಕ್ಕೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಶೇಕಡ ತೊಂಬತ್ತರಷ್ಟು ಮತದಾನ ಈ ಸಮುದಾಯ ಮಾಡಿದೆ. ಈ ಸಮುದಾಯಕ್ಕೆ ಇಪ್ಪತ್ತೆಂಟು ಲೋಕ ಲೋಕಸಭಾ ಚುನಾವಣೆಯಲ್ಲಿ ಕನಿಷ್ಠ ನಾಲ್ಕರಿಂದ ಐದು ಕ್ಷೇತ್ರವನ್ನಾದ್ರೂ ಈ ಸಮುದಾಯಕ್ಕೆ ಕೊಡಿ ಅಂತ ನಾವು ಪ್ರಾತಿನಿಧ್ಯ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಹಾವೇರಿ ಗದಗಲಾಗಿರ್ಬೋದು, ಈ ಕ್ಷೇತ್ರದಲ್ಲಿ ಕನಿಷ್ಠ ನಾಲ್ಕೂವರೆ ಲಕ್ಷ ಮತದಾರರಿದ್ದಾರೆ ನಮ್ಮ ಸಮುದಾಯದವರು. ಹಾಗೆ ಮೈಸೂರಿನಲ್ಲಿ ನೀವು ಯಾವುದೇ ವಿಧಾನಸಭಾ ಕ್ಷೇತ್ರ ತಗೊಳ್ಳಿ, ಮೂವತ್ತೈದರಿಂದ ನಲವತ್ತು ಸಾವಿರ ಮತದಾರರಿದ್ದೀವಿ. ಹಾಗಾಗಿ ಎರಡು ಬಾರಿ ವಿಜಯಶಂಕರ್ ಅವರು ಇಲ್ಲಿ ಸಂಸದರಾಗಿ ಮತ್ತೆ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಮತ್ತೆ ಈ ಇಲ್ಲಿ ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ ಈ ಹಾಸನ ಮತ್ತೆ ಮಂಡ್ಯದಲ್ಲಿ ಈ ಜೆಡಿಎಸ್ಗೆ ಬಿಟ್ಕೊಡೋದ್ರಿಂದ ದಯಮಾಡಿ ಈ ಸಮುದಾಯಕ್ಕೋಸ್ಕರ ನೀವು ಮಾನ್ಯತೆ ಕೊಡ್ಬೇಕಂತ ಹೇಳಿ ಕಾಂಗ್ರೆಸ್ಗೆ ವಿಜಯಶಂಕರ್ ಅವರಿಗೆ ಅನುವು ಮಾಡ್ಕೊಡ್ಬೇಕಂತ ನಾವು ಪ್ರಬಲವಾಗಿ ನಿಮ್ಮೆಲ್ಲರ ಮುಖಾಂತರ ಕೆಪಿಸಿಸಿ ಅಧ್ಯಕ್ಷರಾದ ಗುಂಡೂರಾವ್ ಅವ್ರಿಗೆ ಮತ್ತೆ ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ ವಿಶ್ವನಾಥ್ ಅವ್ರಿಗೆ ಪ್ರಮುಖವಾಗಿ ಒತ್ತಾಯ ಮಾಡ್ತೀವಿ. ಹಾಗೆ ಈ ಬಿಜೆಪಿ ಪಕ್ಷದಲ್ಲೂ ಆಗಿರ್ಬೋದು, ಅದಕ್ಕೂ ನಾವು ಮನವಿ ಕೊಟ್ಕೊಂಡು ಬರ್ತಾ ಇದ್ದೀವಿ. ಉತ್ತರ ಕರ್ನಾಟಕದಲ್ಲಿ ನಮ್ಮದೇ ಸಮುದಾಯ ಪ್ರಬಲವಾಗಿ ನೀವು ಯಾವುದೇ ಕ್ಷೇತ್ರಗಳಿಗೆ ಹೋದ್ರು ಕನಿಷ್ಠ ನಾಲ್ಕರಿಂದ ಐದು ಕ್ಷೇತ್ರದಲ್ಲಿ ನಮ್ಮ ಸಮುದಾಯದ ಅಭ್ಯರ್ಥಿಗಳು ಕೊಟ್ರೆ ವಿನ್ ಆಗೋ ಚಾನ್ಸಸ್ಗಳಿದೆ. ಹಾಗಾಗಿ ಕನಿಷ್ಠ ನಾವು ಎರಡು ಪಕ್ಷದ ಎರಡು ರಾಷ್ಟ್ರೀಯ ಪಕ್ಷಗಳಿಂದ ಒತ್ತಾಯ ಮಾಡೋದೇನಪ್ಪಾ ಅಂತಂದ್ರೆ ಈ ಸಮುದಾಯಕ್ಕೆ ನಾಲ್ಕರಿಂದ ಐದು ಎಂ ಪಿ ಟಿಕೆಟ್ಗಳನ್ನ ಕೊಡ್ಲೇಬೇಕು ಅಂತ ಈ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ. ಧನ್ಯವಾದ.
ಎಲ್ಲ ಪತ್ರಕರ್ತ ಬಂಧುಗಳಿಗೆ ನಮಸ್ಕಾರಗಳು. ಬಹುಶಃ ಕುರುಬ ಸಮಾಜ ರಾಜ್ಯದಲ್ಲದೆ ರಾಷ್ಟ್ರದಲ್ಲೂ ಕೂಡ ಅಪಾರವಾದ ಕೊಡುಗೆಗಳನ್ನು ನೀಡಿದೆ. ಕಾಳಿದಾಸರ ಇರ್ಬೋದು, ಕನಕದಾಸರ ಇರ್ಬೋದು, ಮಹಾತಾ ಅಹಲ್ಯಾಬಾಯಿ ಹೋಳ್ಕರ್ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಇಂಥ ಒಂದು ಪ್ರಬಲವಾದ ಪ್ರಬುದ್ಧವಾದ ಒಂದು ಸಮುದಾಯ ಇಂದು ರಾಜಕೀಯವಾಗಿ ನಾವು ನಮ್ಮ ಹಕ್ಕನ್ನು ಪ್ರತಿಪಾದಿಸಲು ನಾವು ಹೋರಾಟಕ್ಕೆ ಇಳಿಯೋದು ಅಂತಕ್ಕಂಥದ್ದು ಒಂದು ದುರಂತ, ಬಹಳ ದುರಂತ ಅಂತದ್ದು. ಯಾಕಂದರೆ ಕಳೆದ ಚುನಾವಣೆಯಲ್ಲಿ ಕಳೆದ ಚುನಾವಣೆಯಲ್ಲಿ ಬಹುಶಃ ಮೈಸೂರಿನಲ್ಲಿ ವಿಜಯಶಂಕರ್ ಅವರು ಎರಡು ಸಾರಿ ನಿಂತು ಎರಡು ಸಾರಿ ಗೆದ್ದು ಪ್ರಬಲವಾದ ಒಬ್ಬ ಮುತ್ಸದ್ದಿ ರಾಜಕಾರಣಿಯಾಗಿದ್ದು ಸಹ ಬಿಜೆಪಿ ಒಂದು ಪಕ್ಷ ಅವರಿಗೆ ಇಲ್ಲಿ ಮೋಸ ಮಾಡೋದು ಅಂತಕ್ಕಂಥ ನೀವೆಲ್ಲರಿಗೂ ಗೊತ್ತು. ಬಹುಶಃ ಅನೇಕ ಪತ್ರಕರ್ತರು ಕೂಡ ಅದನ್ನ ಖಂಡನೆ ಮಾಡಿದ್ದು ಅಂತಕ್ಕಂಥ ನಾನು ನೋಡಿದ್ದೆ. ಅದನ್ನ ಇಲ್ಲಿ ಮೈಸೂರಲ್ಲೇ ಕೊಡೋ ಬದಲು ಅವ್ರನ್ನ ತಗೊಂಡೋಗಿ ಹಾಸನದಲ್ಲಿ ನಿಲ್ಲಿಸೋದೊಂದು ಬಲಿಪಶು ಮಾಡಿದಂತ ಒಂದು ಸಂದರ್ಭ ಬಹಳ. ಅದರಲ್ಲಿ ಹೋರಾಟನೂ ಕೂಡ ನಮ್ಮಲ್ಲಿ ಆ ಅಂದಿನ ದಿನದಲ್ಲಿ ನಾವು ಹೋರಾಟ ಮಾಡಲಿಲ್ಲ ಅಂತಕ್ಕಂಥದ್ದು ಕೂಡ ನಮ್ದು ಒಂದು ನೋವು ಇವತ್ತು ಕೂಡ ಇದೆ. ಸಮಾಜದ ಸಮಾಜ ಯಾವುದೇ ಪಕ್ಷ ಆಗಿರಲಿ ಸಮಾಜವನ್ನ ಕಡೆಗಣಿಸ್ತಾ ಇರತಕ್ಕಂಥ ಇದು ನಾವು ಅದನ್ನ ಧಿಕ್ಕರಿಸುವಂತಕ್ಕಂಥ ಸಂದರ್ಭದಲ್ಲಿ ನಾವು ಇವತ್ತು ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಕರಿಬೇಕಾದ ಬಹಳ ಮುಖ್ಯ ಅನಿಸ್ತು ಇವತ್ತು ನಮಗೆ. ಯಾಕೆಂದ್ರೆ ಯಾವುದೇ ಪಾರ್ಟಿ ಒಂದೇ ಸಮುದಾಯ ಅಥವಾ ಒಂದೇ ಕುಟುಂಬ ಆರರಿಂದ ಏಳು, ಏಳರಿಂದ ಎಂಟು ಒಂದೇ ಮನೆತನದಲ್ಲಿ ಇರ್ತಕ್ಕಂಥ ಒಂದು ಸಮುದಾಯವನ್ನು ನಾವು ನೋಡಿದ್ದೇವೆ. ಒಂದೇ ಮನೆಯವರು ಎಂಟು ಎಂಟು ಕಡೆ ಸ್ಪರ್ಧೆ ಮಾಡೋದನ್ನು ನಾವು ನೋಡ್ತಾ ಇದ್ದೇವೆ. ಆದ್ರೆ ರಾಜ್ಯದಾದ್ಯಂತ ಎಂಬತ್ತು ಲಕ್ಷ ಮತದಾರರಿರ್ತಕ್ಕಂಥ ಎಂಬತ್ತು ಲಕ್ಷ ಸಮುದಾಯ ಇರ್ತಕ್ಕಂಥ ಒಂದು ಸಮುದಾಯಕ್ಕೆ ಒಂದೇ ಒಂದು ರಾಜ್ಯದಲ್ಲಿ ಒಂದೇ ಒಂದು ಎಂ ಪಿ ಸೀಟನ್ನು ಕೊಡಲ್ಲ ಅಂತಂದ್ರೆ ನಾವು ಅದನ್ನ ಖಂಡನೀಯವಾಗಿ ಬಹಳ ಈ ಒಂದು ಮುಖೇನ ಈ ಪತ್ರಕರ್ತರ ಭವನದಲ್ಲಿ ನಾವು ನಮ್ಮೆಲ್ಲರ ಮುಖೇನ ನಾವು ಬಹಳವಾಗಿ ಖಂಡನೆ ಮಾಡಬೇಕಾಗ್ತದೆ. ಯಾಕೆಂದ್ರೆ ರಾಜ್ಯದ ಯಾವುದೇ ಪಕ್ಷ ಇರಲಿ ಒಂದು ಬೃಹತ್ತಾದ ಸಮುದಾಯವನ್ನು ಮರೆಯುವುದು ಮುಂದಿನ ದಿನದಲ್ಲಿ ಅದು ಬಹಳ ತೊಂದರೆ ಆಗ್ತದೆ. ನಮ್ಮ ಹೋರಾಟ ಒಂದು ವೇಳೆ ಆ ರೀತಿ ಇನ್ನು ಮುಂದೆ ಆದರೆ ನಮ್ಮ ಹೋರಾಟ ಈ ಮಟ್ಟಕ್ಕೆ ನಾವು ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡಬೇಕು ಅಂತಕ್ಕಂಥದ್ದನ್ನ ತಮ್ಮ ಎಲ್ಲ ಬಂಧುಗಳ ಮುಖಾಂತರ ನಾನು ತಿಳಿಸಕ್ಕೆ ಇಚ್ಛೆ ಇದ್ದೇನೆ. ರಾಜ್ಯದಲ್ಲಿ ಬಹುಶಃ ನಿಮಗೆ ಗೊತ್ತಿರ್ಬೋದು, ಒಂದು ರಾಜಸ್ಥಾನದಲ್ಲಿ ನಮ್ದು ಕೂಡ ಅತ್ಯಂತ ನಲವತ್ತರಿಂದ ಐವತ್ತು ಲಕ್ಷ ರಾಜಸ್ಥಾನದಲ್ಲಿದೆ. ಒಂದೇ ಒಂದು ಎಂ ಎಲ್ ಎ ಸೀಟ್ ಕೊಡೋದು ಬಹಳ ಕಷ್ಟ ಆಗ್ತದೆ ರಾಜಸ್ಥಾನದಲ್ಲಿ. ಒಂದೇ ಒಂದು ಎಂ ಎಲ್ ಎ ಅವರು ಬಹಳ ಹತ್ತು ಕರೆದು ಈ ಸಾರಿ ತಗೊಂಡಿದ್ದಾರೆ ಅಲ್ಲಿ ಒಂದೇ ಒಂದು. ಆದ್ರಿಂದ ಸಮುದಾಯ ಎಲ್ಲೆಲ್ಲಿ ಇದೆ ಅಲ್ಲೆಲ್ಲರೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಆಗಲಿ ರಾಜ್ಯ ಮಟ್ಟದಲ್ಲಿ ಆಗಲಿ ಪಕ್ಷಗಳು ಸ್ವಲ್ಪ ಎಲ್ಲ ಸಮುದಾಯ ಯಾವುದೇ ಸಮುದಾಯ ಹೆಚ್ಚಿನ ರೀತಿಯಲ್ಲಿ ಇರಲಿ, ನಮ್ಮದೇ ಸಮುದಾಯ ಇರ್ಬೋದು ಅಥವಾ ಬೇರೆ ನಮ್ಮ ಸಮುದಾಯ ಅಲ್ಪಸಂಖ್ಯಾತ ಅಥವಾ ಬೇರೆ ಸಮುದಾಯಗಳಿರ್ಬೋದು, ಬೇರೆ ಸಮುದಾಯ ನಾಯಕ ಸಮುದಾಯ ಇರ್ಬೋದು, ಇನ್ನೊಂದು ಇರ್ಬೋದು, ಅವರವ್ರಿಗೆ ಆ ಸ್ಥಾನಮಾನಗಳನ್ನು ಕೊಡೋದ್ರಿಂದ ಎಲ್ಲವೂ ಕೂಡ ಸಮ ಸಮತಾವಾದ ಸಮಾಜ ಒಂದು ಸಮಾಜಮುಖಿಯಾಗಿ ಎಲ್ಲರೂ ಕೂಡ ನೋಡಬೇಕು ಅಂತಕ್ಕಂಥದ್ದನ್ನ ನಾನು ಈ ಮಟ್ಟದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಹಳ ಮುಖ್ಯ ಬಹಳ ಮುಖ್ಯವಾಗಿ ನಾವು ಇವಾಗ ಮೈಸೂರನ್ನು ನಾವು ಪ್ರತಿಪಾದನೆ ಮಾಡ್ತಾ ಇದ್ದೇವೆ. ಮೈಸೂರು ನಮ್ಗೆ ಬೇಕೇ ಬೇಕು ಅಂತಕ್ಕಂಥದ್ದು. ಕಳೆದ ಎರಡು ಬಾರಿ ಅವರು ಗೆದ್ದಿದ್ದಾರೆ.
ಈ ಬಾರಿ ಅಭ್ಯರ್ಥಿ ಆಗ್ಲಿಕ್ಕೆ ಅವರು ಈಗಾಗಲೇ ಹೊರಟಿದ್ದಾರೆ. ದಯಮಾಡಿ ಯಾವುದೇ ತಾರತಮ್ಯವಿಲ್ಲದೆ ವಿಜಯ್ ಶಂಕರ್ ಅವರಿಗೆ ನಾವು ಇಲ್ಲಿ ನೀಡಬೇಕು. ಹಾಗೆ ಜೆಡಿಎಸ್ನವರು ಕೂಡ ಕರ್ನಾಟಕದ ಯಾವ ಭಾಗದಲ್ಲಿ ಯಾವ ತಾವೇ ಯೋಚನೆ ಮಾಡಬಹುದು, ಎಲ್ಲಿ ಕೊಟ್ಟರೆ ಅಭ್ಯರ್ಥಿಗಾಗಲೇ ಅಭ್ಯರ್ಥಿನ ಸೂಕ್ತ ಅಭ್ಯರ್ಥಿ, ಗೆಲ್ಲುವ ಅಭ್ಯರ್ಥಿಯನ್ನು ಹುಡುಕ್ತಾ ಇದ್ದಾರೆ ಎಲ್ಲ ಪಾರ್ಟಿಯವರು. ಆ ಗೆಲ್ಲುವ ಅಭ್ಯರ್ಥಿ ಸಮುದಾಯ ನಮ್ದು ಎಲ್ಲಿದೆ ಅಲ್ಲಿ ನಮ್ಮ ನಮ್ಮ ಸಮುದಾಯದವರದೇ ಒಬ್ಬರನ್ನ ಕೊಡಬೇಕು ಅಂತಕ್ಕಂಥ ಮುಖೇನ ನಾವು ಮೈಸೂರು ಪತ್ರಕರ್ತ ಬಂಧುಗಳಲ್ಲಿ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ಇದು ಬಹಳ ಮುಖ್ಯವಾಗಿ ಇವತ್ತು ನಾವು ಕರೆಯುವ ಉದ್ದೇಶ ಇಷ್ಟೇ. ಈಗಾಗಲೇ ನಾವು ಕಳೆದ ಯಾವ ಬಾರಿಯೂ ಕೂಡ ನಾವು ಪತ್ರಕರ್ತರನ್ನು ಪತ್ರ ಪತ್ರಕರ್ತರ ಭವನದಲ್ಲಿ ಬಂದು ಈ ರೀತಿ ನಾವು ಮಾತಾಡಿರಲಿಲ್ಲ. ಯಾಕೆಂದ್ರೆ ಇವತ್ತಲ್ಲ ನಾಳೆ ನಮ್ಮ ಸಮುದಾಯಕ್ಕೆ ಸೀಟು ಅಥವಾ ಎಂ ಎಲ್ ಎಲೇ ಇರ್ಬೋದು ಅಥವಾ ಎಂ ಪಿಲೇ ಇರ್ಬೋದು ಕೊಡ್ತಾರೆ ಅಂತಕ್ಕಂಥ ಇವತ್ತು ಕೂಡ ನಾವು ಇಷ್ಟು ವರ್ಷದಲ್ಲಿ ಒಬ್ಬ M L C M P ಇವತ್ತು ಕೂಡ ಮಾಡಿಲ್ಲ ನಮಗೆ. ಅಂತ ಒಂದು ಸಮುದಾಯವನ್ನು ಇಂದು ಬೃಹತ್ತಾದ ಸಮುದಾಯಕ್ಕೆ ಈ ರೀತಿ ಅನ್ಯಾಯ ಪದೇ ಪದೇ ಆಗ್ತಾ ಇರೋದನ್ನು ನಾವು ಗಮನಿಸಿ ಇಂದು ತಮ್ಮ ಮುಖೇನ ನಾವು ಮನವಿ ಮಾಡಿಕೊಳ್ಬೇಕು ಅಂತ ಈ ಪತ್ರಕರ್ತವನ್ನು ನಾವು ಇಲ್ಲಿ ಕರೆದಿದ್ದೀವಿ. ದಯಮಾಡಿ ತಮ್ಮ ಮುಖೇನ ನಮ್ಮ ಈ ಒಂದು ನೋವನ್ನ, ಈ ಒಂದು ನಮ್ಮ ಅಭಿಪ್ರಾಯವನ್ನ ದಯಮಾಡಿ ಎಲ್ಲ ಕಡೆ ತಿಳಿಸಬೇಕು ಅಂತ ಈ ಮುಖಾಂತರ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ವಂದನೆ.